Finally ಗಾಡಿ ಸರ್ವಿಸ್ ಆಗಿದೆ. ಫುಲ್ ಓಪನ್ ಸ್ಕೈ, ಆ ಕಡೆ ಈ ಕಡೆ ಗ್ರೀನರಿ, ಅಲ್ಲಿ ಮುಂದೆ ಆಕಾಶನೇ ಭೂಮಿಗೆ ಮುಟ್ತಿರಂಗೆ ಕಾಣ್ತಿದೆ ನನಗಂತೂ. ಇಲ್ಲೊಂದು ಸಮುದ್ರ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಇಮ್ಯಾಜಿನ್ ಮಾಡ್ಕೊಳಕ್ಕೆ ಯಾರಿಗೂ ಏನು ದುಡ್ಡು ಕೊಡ್ಬೇಕಾಗಿಲ್ಲಲ್ಲ.
ಹೊಟ್ಟೆ ಹಸು ತಡ್ಕೊಳಕ್ಕಾಗಲ್ಲ ಗುರು ನನಗೆ.
ಈವ್ನಿಂಗ್ ಒಂದು 6:30 ಆಯಿತು. ಫೈನಲಿ ಚಿತ್ರದುರ್ಗ ಹೈವೇ ತಲುಪಿದೀವಿ ನಾವು. ಇಲ್ಲಿ ಇವತ್ತಲ್ಲ ವಿಸರ್ಜನೆ, ನಾಳೆ ವಿಸರ್ಜನೆ ಇರೋದು. ಅಲ್ಲಿ ಪೈಲ್ವಾನ್ ಅವ್ರದ್ದೊಂದು ಫೋಟೋ ಕಾಣ್ತಿದೆಯಲ್ಲ, ಅವ್ರು ಯಾರು ಬೇರೆ ಯಾರು ಅಲ್ಲ, ಮದಕರಿ ನಾಯಕ ಅಂತ ಹೆಸರು ಸುಮ್ಮನೆ ಬಂದಿಲ್ಲ ಅವರಿಗೆ. ಮದ ಏರಿದ ಆನೆಯ ಮದ ಒಡಗಿಸಿದ ಮದಕರಿ ನಾಯಕ ಅವರು. ಇಲ್ಲಿನ ಒಂದೊಂದು ಕಲ್ಗಳು ಕೂಡ ಒಂದೊಂದು ಕತೆ ಹೇಳುತ್ತೆ. ಸೊ ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ನಾನು ಹಿಂಗೆ ಹೋಗ್ಬಿಡ್ಬೋದು ಅನ್ಕಂಡೆ.
ಏನಾಯ್ತು ನಿನ್ ಪ್ರಾಬ್ಲಮ್?
ಮತ್ತೆ ಈ ಸಲ ಥೀಮ್ ಬಂದ್ಬಿಟ್ಟು ವಿಷ್ಣು ಎಲ್ಲ ಅವತಾರಗಳನ್ನ ಇಲ್ಲಿ ತೋರಿಸಿದ್ದಾರೆ. ಹಿಂದೂ ಮಹಾಗಣಪತಿನ ಮಾತ್ರ ತುಂಬಾ ಚೆನ್ನಾಗಿ ತಯಾರಿಸಿದ್ದಾರೆ. ವಿಷ್ಣು ಹಿರಣ್ಯಾಕ್ಷ ಅನ್ನೋ ಒಬ್ಬ ರಾಕ್ಷಸ, ಬೇರೆ ಯಾರು ಅಲ್ಲ, ಹಿರಣ್ಯಾಕ್ಷನ ತಮ್ಮನೇ. ಈಗ ನಿಮಗೆ ಅಲ್ಲಿ ಕಾಣ್ತಿರೋದು ವಾಮನ ಅವತಾರ. ಇದು ಎಕ್ಸ್ಪೆಷಲಿ ಏಜ್ ಆಗಿರೋರಿಗೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧರ್ಮ ಸ್ಥಾಪಿಸೋಕೆ ಮತ್ತೆ ಸತ್ಯಯುಗ ಸ್ಟಾರ್ಟ್ ಮಾಡೋಕೆ ಈ ಅವತಾರನ ಕಲಿಯುಗದ ಎಂಡಲ್ಲಿ ಮಹಾವಿಷ್ಣು ಮತ್ತೆ ಎತ್ತುತ್ತಾರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡದ ಹುಡುಗ ಮನೋಜ್. ನಾನು ಇವತ್ತು ಈ ರೀತಿ ಟ್ರೆಡಿಷ್ನಲ್ ವೇರಲ್ಲಿ ಬಂದು ನಿಮ್ಮ ಮುಂದೆ ನಿಂತ್ಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ನಾವು ಹೋಗ್ತಿರೋಂಥ ಒಂದು ಟ್ರೆಡಿಷ್ನಲ್ ಇವೆಂಟ್ ಅಂತ ಅಲ್ಲ, ಒಂದು ಹಿಸ್ಟಾರಿಕಲ್ ಇವೆಂಟ್ ಅಂತ ಕೂಡ ನೀವು ಇದನ್ನು ಕರಿಬೋದು. ಇದು ನಡೆಯೋದು ಒಂದು ಹಿಸ್ಟಾರಿಕಲ್ ಪ್ಲೇಸಲ್ಲಿ. ಈ ಇವೆಂಟ್ನ ಇಡೀ ಏಷ್ಯಾದಲ್ಲೇ ನಂಬರ್ 2ನೇ ಸ್ಥಾನದಲ್ಲಿಟ್ಟು ನೋಡ್ತಾರೆ. ಯಾಕಂದರೆ ಅಷ್ಟೊಂದು ಅಂದರೆ ತುಂಬ ಅಂದರೆ ತುಂಬಾ ಜನ ಸೇರ್ತಾರೆ ಈ ಒಂದು ಇವೆಂಟಲ್ಲಿ. ಸೊ ಈ ಇವೆಂಟ್ ನಡೆಯೋದು ಬೆಂಗಳೂರಿಂದ 200 ಕಿಲೋಮೀಟ್ರಲ್ಲಿರೋ ಚಿತ್ರದುರ್ಗದಲ್ಲಿ. ಸೊ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಸೊ ನಾವಿವತ್ತು ಹೋಗ್ತಾ ಇರೋದು ಹಿಂದೂ ಮಹಾಗಣಪತಿಯ ವಿಸರ್ಜನೆ ನೋಡೋಕ್ಕೆ. ಬರೀ ವಿಸರ್ಜನೆ ಮಾತ್ರ ಅಲ್ಲ, ಅದಕ್ಕಿಂತ ಮುಂಚೆ ಇಡೀ ಊರನ್ನ ಯಾವ ರೀತಿ ತಯಾರು ಮಾಡಿರ್ತಾರೆ ಮತ್ತು ಗಣೇಶನ ಹತ್ರ ಅರೇಂಜ್ಮೆಂಟ್ಸ್ ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಬೈ ರೋಡ್, ಆನ್ ರೋಡ್ ನಾವು ಬೈಕಲ್ಲೇ ಹೋಗೋಣ. ಲ್ಯಾಂಡ್ಸ್ಕೇಪ್ ಕೂಡ ತುಂಬ ಚೆನ್ನಾಗಿದೆ ಬೆಂಗಳೂರಿಂದ ದುರ್ಗಕ್ಕೆ ಹೋಗೋ ರೋಡಲ್ಲಿ, ಅದನ್ನು ಕೂಡ ಎಂಜಾಯ್ ಮಾಡಿ. ಹೋಪ್ ನೀವು ಈ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಇನ್ಯಾಕೆ ತಡ, ಬನ್ನಿ ಹೋಗೋಣ.
ಫಸ್ಟ್ ನನ್ನ ಗಾಡಿನ ಸರ್ವಿಸ್ ಮಾಡ್ಸೋಣ ಅಂತ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ತೊಗೊಂಡೋದೆ. ಸಿಕ್ಕಾಪಟ್ಟೆ ಗಾಡಿಗಳು ನಿಂತಿದ್ವು ಅಲ್ಲಿ. ನನ್ನ ಸರ್ವಿಸ್ ಇವತ್ತು ಆದಂಗೆ ಅನ್ಕಂಡೆ, ನೋಡೋಣ. ಹಂಗೆ ಅಂತೂ ಹೊಡೆಯೋಕ್ಕಾಗಲ್ಲ, ತುಂಬ ದಿನ ಆಯ್ತು ಸರ್ವಿಸ್ ಆಗಿ. ಅಲ್ಲಿ ತನಕ ತೊಗೊಂಡೋಗಿ ಮತ್ತೆ ರಿಸ್ಕ್ ತೊಗೊಳಕ್ಕೆ ನನಗೆ ಇಷ್ಟ ಇದ್ದಿಲ್ಲ. ಸೊ ಎನ್ಫೀಲ್ಡ್ ಸರ್ವಿಸ್ ಆಗಲೇ ಬೇಕು ಅಂತ ಎನ್ಫೀಲ್ಡ್ ಶೋರೂಮಲ್ಲಿ ಬಿಟ್ಟಿದ್ದೀನಿ. ಫೈನಲಿ ಗಾಡಿ ಸರ್ವಿಸ್ ಆಗಿದೆ. ಬಿಲ್ ಕೂಡ ಹಂಗೆ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಗಣಪತಿ ಬಪ್ಪ ಮೋರ್ಯ ಅನ್ಕೊಂಡು ಹೋಗ್ತಾ ಇರೋದು ಇವತ್ತು. ಇನ್ನೇನು ತೊಗೊಂಡೋಗ್ಬಿಡೋಣ ಅನ್ಕೊಂಡೆ ಗಾಡಿನ. ಅಷ್ಟೊತ್ತಿಗೆ ಶಿಷ್ಯ ಬಂದ.
ಅದೇ ಅಣ್ಣ, ಪಾಲಿಶ್ ಮಾಡ್ಕೊಡ್ತೀನಿ ಅಂದ.
ಆಯ್ತು ಮಾಡಪ್ಪ ಅಂತ ಕೊಟ್ಟೆ ಅವನಿಗೆ. ಸೊ ಆಲ್ ಡನ್, ಇವಾಗ ರೆಡಿ ಟು ಗೋ. ಬನ್ನಿ ಹೋಗೋಣ.
ಪರವಾಗಿಲ್ಲ, ತುಂಬಾ ಸ್ಮೂತ್ ಆಗಿದೆ ಫೀಲು. ಅದಕ್ಕೆ ಹೇಳೋದು ಟೈಮಿಗೆ ಸರ್ವಿಸ್ ಮಾಡಿಸ್ಬೇಕು ಅಂತ. ಅಕಸ್ಮಾತ್ ಟೈಮಿಗೆ ಸರ್ವಿಸ್ ಆಗಿಲ್ವಾ, ಮೈಲೇಜು ಪರ್ಫಾರ್ಮೆನ್ಸು ಎಲ್ಲ ಡ್ರಾಪ್ ಆಗುತ್ತೆ ಗಾಡಿದು. ಮಜಾ ಬರ್ತಿದೆ ನನಗಂತೂ ಗಾಡಿ ಹೊಡಿಯೋದಕ್ಕೆ. ಕ್ಲಚ್ಚು, ಬ್ರೇಕು ಎಲ್ಲ ಪಾರ್ಟ್ಸ್ ನಾನು ಹೇಳಿದ ಮಾತನ್ನ ಸರಿಯಾಗಿ ಕೇಳ್ತಾ ಇದೆ. ವೆದರು ಚೆನ್ನಾಗಿತ್ತು, ಬಿಸಿಲೇನು ಅಷ್ಟಿದ್ದಿಲ್ಲ. ತುಂಬ ಚೆನ್ನಾಗಿದೆ ರೈಡು. ಫುಲ್ ಓಪನ್ ಸ್ಕೈ, ಆ ಕಡೆ ಈ ಕಡೆ ಗ್ರೀನರಿ. ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಚಿತ್ರದುರ್ಗ ಹೋಗ್ತಾ ರೋಡಲ್ಲಿ ನಿಮಗೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಸಿಗುತ್ತೆ. ಟ್ರೈ ಮಾಡಿ ಯಾವಾಗಲಾದರೂ, ಮಜಾ ಇದೆ ರೈಡ್ ಮಾತ್ರ. ಅಲ್ಲಿ ಮುಂದೆ ಆಕಾಶನೇ ಭೂಮಿಗೆ ಮುಟ್ತಿರಂಗೆ ಕಾಣ್ತಿದೆ ನನಗಂತೂ. ಆ ಕಡೆ ಈ ಕಡೆ ಗ್ರೀನರಿ, ತೆಂಗಿನ ಮರಗಳು. ಆ್ಯಕ್ಚುಲಿ ಸಖತ್ತಾಗಿದೆ ರೈಡ್ ಮಾತ್ರ. ಇಲ್ಲೊಂದು ಸಮುದ್ರ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಇಮ್ಯಾಜಿನ್ ಮಾಡ್ಕೊಳಕ್ಕೆ ಯಾರಿಗೂ ಏನು ದುಡ್ಡು ಕೊಡ್ಬೇಕಾಗಿಲ್ಲಲ್ಲ, ನಂದೇನು ಹೋಗಂಗಿದೆ. ಸುಮ್ಮನೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇರೋದೆ ಕಣ್ ತುಂಬಿಸ್ಕೊಂಡು. ಆ್ಯಕ್ಚುಲಿ ಹೊಟ್ಟೆ ಹಸಿತಾ ಇದೆ ನನಗೆ ತುಂಬ. ಯಾವ್ದಾದ್ರು ಡಾಬಾನೋ ಹೋಟ್ಲೋ ಕಂಡ್ರೆ ಊಟ ಮಾಡೋಣ ಅಂತ ನೋಡ್ತಿದ್ದೀನಿ. ಮುಂದೆ ಎಲ್ಲರೂ ನಿಲ್ಲಿಸ್ತೀನಿ. ಸೊ ಬೆಂಗಳೂರಿಂದ ಆಲ್ಮೋಸ್ಟ್ 130 ಕಿಲೋಮೀಟರ್ಸ್ ನಾವು ಬಂದಿದ್ದೀವಿ. ಇನ್ನೊಂದು 78 ಕಿಲೋಮೀಟರ್ಸ್ ಒಳಗೆ ಚಿತ್ರದುರ್ಗ ಬರುತ್ತೆ. ಬಟ್ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿದೆ. ಹೊಟ್ಟೆಗೆ ಏನಾದ್ರು ಹಾಕೊಂಡು ಮುಂದಿನ ಕೆಲಸ ಮುಂದೆ ನೋಡೋಣ. ಹಾಂ ಬನ್ನಿ. ಹೊಟ್ಟೆ ಹಸು ತಡ್ಕೊಳಕ್ಕಾಗಲ್ಲ ಗುರು ನನಗೆ. ಪಕ್ಕದಲ್ಲಿ ಯಾವುದೋ ಕಾಣ್ತು ಒಂದು ಡಾಬಾ, ಸೊ ಅಲ್ಲೇ ಹಾಕಿದ್ದೀವಿ. ಸುರುಚಿ ಫ್ಯಾಮಿಲಿ ಡಾಬಾ ಅಂತೆ. ನೋಡೋಣ ಹೆಂಗಿದೆ ಫುಡ್ ಅಂತ. ಸೊ ರೋಟಿ ಮತ್ತು ಬೆಂಡಿ ಆರ್ಡರ್ ಮಾಡಿದ್ದೀನಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿದೆ ಅವಾಗಲೇ ಹೇಳ್ದಂಗೆ. ತಿನ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ. ಅಂತ ಹೈ ಕ್ವಾಲಿಟಿ ಏನಿದ್ದಿಲ್ಲ ಫುಡ್ಡು. ಓಕೆ ಓಕೆ, ಹೆಂಗೆ ಸಿಗುತ್ತೆ ಮತ್ತೆ ಈ ಥರ ಟ್ರಾವೆಲ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಡಾಬುಗಳಲ್ಲಿ ಎಣ್ಣೆ ಒಯ್ದು ಬಿಟ್ಟಿರ್ತಾರೆ ಸರಿಯಾಗಿ. But okay, no problem. Evening ಒಂದು 6:30 ಆಯಿತು. ಫೈನಲಿ ಚಿತ್ರದುರ್ಗ ಹೈವೇ ತಲುಪಿದ್ದೀವಿ ನಾವು. ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಇಡೀ ಊರನ್ನ ಹೆಂಗೆ ತಯಾರು ಮಾಡಿರ್ತಾರೆ ಅಂತ ನೋಡೋಣ. ನನಗೆ ಅನ್ನಿಸ್ದಂಗೆ ಸಿಕ್ಕಾಪಟ್ಟೆ ಲೈಟಿಂಗ್ ಇರುತ್ತೆ. ಅಂದರೆ ನಾವಿಲ್ಲಿ ಕಾಲೇಜಲ್ಲಿದ್ದಾಗೆಲ್ಲ ನೋಡಿದ್ದೀವಿ, ನೀವು ನೋಡಿ ಇವತ್ತು. ಇದು ಮುರುಘಸ್ವಾಮಿ ಮಠ. ನಾವು ಈ ಕಡೆ ಹೈವೇ ಸೈಡ್ ತೊಗೊಂಡ್ವಿ, ಯಾಕಂದರೆ ಚಳ್ಳಕೆರೆ ಗೇಟ್ ಊರ ಕಡೆಯಿಂದ ಹೋಗೋಕ್ಕಾಗಲ್ಲ. ಸೊ ಹೈವೇ ಮೇಲೆ ಬಂದಿದ್ದೀವಿ ಈಗ. ತುಂಬಾ ಕ್ರೌಡ್ ಇರುತ್ತೆ ಅಲ್ಲೆಲ್ಲ.
ಇದು ದುರ್ಗದ ಹೊಳಲ್ಕೆರೆ ರೋಡ್ ಆ್ಯಂಡ್ ಇದು ಬಂದ್ಬಿಟ್ಟು ಕನಕ ಸರ್ಕಲ್. ಫುಲ್ ಲೈಟ್ ಹಾಕಿ ಅರೇಂಜ್ ಮಾಡಿಬಿಟ್ಟಿದ್ದಾರೆ. ಜನ ಎಲ್ಲ ಫೋಟೋ ತಗೊಳಕ್ಕೆ ನಾನು ಫಸ್ಟ್ ನೀನು ಫಸ್ಟ್ ಅಂತ ನಿಂತ್ಕೊಂಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಪಾಪ ಇಷ್ಟ ಜನಕ್ಕೆ ಫೋಟೋ ತಗೊಳ್ಳೋದು. ಫುಲ್ ಒಂದು ರೌಂಡ್ ರೋಡ್ ತೋರಿಸ್ಬಿಡೋಣ ಅಂತೇಳಿ ನನ್ನ ಫ್ರೆಂಡ್ ಅಂದ. ಆ್ಯಕ್ಚುಲಿ ಅವನು ಗಾಡಿ ಹೊಡಿತಿರೋದು ಇವಾಗ, ನಾನು ನಿಮ್ಮ ಪ್ರೀತಿಯ ವಿಡಿಯೋಗ್ರಾಫರ್ ಇವಾಗ ಸದ್ಯಕ್ಕೆ. ಆ್ಯಕ್ಚುಲಿ ಇವತ್ತಲ್ಲ ವಿಸರ್ಜನೆ, ನಾಳೆ ವಿಸರ್ಜನೆ ಇರೋದು. ಬಟ್ ಇವತ್ತೇ ರೆಡಿ ಮಾಡಿರ್ತಾರೆ. ನಾಳೆ ಮೆರವಣಿಗೆ ಅಲ್ಲ, ನಾಳೆ ಹೆಂಗೆ ರೆಡಿ ಮಾಡೋಕ್ಕಾಗುತ್ತೆ? ಆದರೆ ನಾಳೆ ಮಾತ್ರ ತುಂಬಾ ಜೋರಾಗಿರುತ್ತೆ, ಸಖತ್ತಾಗಿರುತ್ತೆ ಮೆರವಣಿಗೆ, ಸೈಕಾಗಿರುತ್ತೆ. ಆ್ಯಕ್ಚುಲಿ ನೋಡಿ ನಿಮಗೆ ಗೊತ್ತಾಗುತ್ತೆ ನಾಳೆ ಹೆಂಗಿರುತ್ತೆ ಅಂತ. ಇದು ಕನಕ ಸರ್ಕಲ್. ನಾಳೆ ಇಲ್ಲಿಂದನೇ ಗಣಪತಿ ಹೋಗೋದು ವಿಸರ್ಜನೆಗೆ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ಯಾರಿಗೂ ಅನಿಸ್ಬಾರ್ದಲ್ಲ ಬರೀ ಲೈಟ್ ತೋರಿಸ್ತಿದ್ದಾನೆ ಅಂತ. ಕನಕ ಸರ್ಕಲಿಂದ ಆಲ್ಮೋಸ್ಟ್ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಆಗುತ್ತೆ. ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್. ಇಲ್ಲೂ ಸಖತ್ತಾಗಿ ಲೈಟಿಂಗ್ ಮಾಡಿದ್ದಾರೆ, ಒಳ್ಳೆ ಅರೇಂಜ್ಮೆಂಟ್ ಇದೆ ಇಲ್ಲಿ ಕೂಡ. ಫುಲ್ ಇಡೀ ಊರಿಗೂರ ಲೈಟಿಂಗ್ ಗುರು, ಫುಲ್ ಅರೇಂಜ್ಮೆಂಟ್ ಇವತ್ತು ಮಾತ್ರ. ಅಲ್ಲಿ ನೋಡಿ ಮೇಲೆ ಶ್ರೀರಾಮನ್ ನಿಲ್ಸಿದ್ದಾರೆ. ಚಿತ್ರದುರ್ಗದ ಹಿಂದೂಮಹಾಗಣಪತಿ ಅಂದ್ರೆ ಏನು ಸುಮ್ಮನೆ ಮತ್ತೆ? ಆ್ಯಕ್ಚುಲಿ ಇದು ಚಿತ್ರದುರ್ಗದ ಮೇನ್ ಸರ್ಕಲ್ ಇದು. ಅಲ್ಲಿ ಪೈಲ್ವಾನ್ ಅವ್ರದ್ದೊಂದು ಫೋಟೋ ಕಾಣ್ತಿದೆಯಲ್ಲ, ಅವ್ರು ಯಾರು ಬೇರೆ ಯಾರು ಅಲ್ಲ, ಅವ್ರು ಚಿತ್ರದುರ್ಗದ ಪೈಲ್ವಾನ್ ನಂಜಪ್ಪ ಅಂತ, ಫ್ರೀಡಮ್ ಫೈಟರ್ ಅವರು. ತುಂಬಾ ಒಳ್ಳೆ ಹಿಸ್ಟ್ರಿ ಇದೆ ಅವರಿಗೆ. ತುಂಬ ಅಂದರೆ ತುಂಬಾ ತಿಳ್ಕೊಳ್ಳೋದಿದೆ ಚಿತ್ರದುರ್ಗದ ಬಗ್ಗೆ. ಸೊ ಇದು ಮೇನ್ ಸರ್ಕಲ್, ಇದನ್ನು ಸಖತ್ತಾಗಿ ಅರೇಂಜ್ ಮಾಡಿದ್ರು. ಮುಂದೆ ಹೋಗೋಣ. ಇದು ಪೊಲೀಸ್ ಸ್ಟೇಷನ್ ರೋಡ್. ಆ್ಯಕ್ಚುಲಿ ಇಲ್ಲೂ ಒಂದು ಚೆನ್ನಾಗಿ ಒಂದು ಮಂಟಪ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಅಷ್ಟೇ, ಒಂದೇ ರೋಡು ಹೋಗ್ತಾ ಇರೋದು. ಬಟ್ ಒಳಗಡೆ ಆ ಕಡೆ ಈ ಕಡೆ ಹೋದರೆ ಆ ಕಡೆ ಬೆಟ್ಟ, ಈ ಕಡೆ ಚಂದ್ರವಳ್ಳಿ, ಮತ್ತು ಒಂದು ಝೂ ಇದೆ ಆಡ್ಮಲ್ಲೇಶ್ವರ ಅಂತ.
ಆಡ್ಮಲೇಶ್ವರದ ಹತ್ರ ಇನ್ನೊಂದು ಪ್ಲೇಸ್ ಇದೆ, ಹಿಮ್ಮತ್ಗಿರಿ ಅಂತ. ಅಲ್ಲಿ ಬಸವಣ್ಣನ ಬಾಯಿಂದ ಎಲ್ಲ ನೀರು ಬರುತ್ತೆ. ಒರಿಜಿನಲ್ ಅಲ್ಲಪ್ಪ, ಮತ್ತೆ ಕಲ್ಲಿನ ಬಸವಣ್ಣ. ನಾವು ವೀಕೆಂಡ್ಸ್ ಎಲ್ಲ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಿದ್ವಿ. ಹಂಗಂತ ಈಸಿ ಅಲ್ಲ ಹೋಗೋಕ್ಕೆ, ಒಂಥರ ಕಾಡ್ ರೋಡ್ ಅದು, ಬಟ್ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಇದು ಚಿತ್ರದುರ್ಗದ ಪ್ರೈಡ್ ಒಂಥರ, the great Madakari Nayaka, king of Chitradurga, Madakari Nayaka circle ಇದು. ನೋಡಿ, ಮೇಲೆ ಡ್ರೋನ್ ಎಲ್ಲ ಹಾರಿಸ್ತಿದ್ದಾರೆ. ಇಲ್ಲೂ ತುಂಬ ಚೆನ್ನಾಗಿದೆ ಅರೇಂಜ್ಮೆಂಟ್. ಮೇಲೆ ಶಿವ ಎಲ್ಲ ಕೂರಿಸಿದ್ದಾರೆ, ನೀವು ನೋಡ್ಬೋದು. ರಾಜನ್ ಸರ್ಕಲ್ ಅಲ್ವಾ, ರಾಜ ಮರ್ಯಾದೆಯಿಂದನೇ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನೋಡಿ, ಇವರೇ ಚಿತ್ರದುರ್ಗದ ಮಹಾರಾಜ ಮದಕರಿ ನಾಯಕ. ಮದಕರಿ ನಾಯಕ ಅಂತ ಹೆಸರು ಸುಮ್ಮನೆ ಬಂದಿಲ್ಲ ಅವರಿಗೆ. ಮದ ಏರಿದ ಆನೆಯ ಮದ ಒಡಗಿಸಿದ ಮದಕರಿ ನಾಯಕ ಅವರು. ಅಂದರೆ ಮದ ಏರಿದ ಆನೆನೇ ಪಳಗಿಸಿದಾರೆ ಅವರು. ಅದಕ್ಕೆ ಚಿತ್ರದುರ್ಗಕ್ಕೆ ಗಂಡು ಮೆಟ್ಟಿದ ನಾಡು ಅಂತ ಹೆಸರು ಬಂದಿರೋದು. ತುಂಬ ಅಂದರೆ ತುಂಬಾನೇ ಇತಿಹಾಸ ಇದೆ ಚಿತ್ರದುರ್ಗಕ್ಕೆ. ಇಲ್ಲಿನ ಒಂದೊಂದು ಕಲ್ಗಳು ಕೂಡ ಒಂದೊಂದು ಕತೆ ಹೇಳುತ್ತೆ. ಎಲ್ಲ ಹೇಳ್ಬೇಕಂದ್ರೆ ನಾನು ಇನ್ನೊಂದು ಬ್ಲಾಗ್ ಮಾಡಬೇಕಾಗುತ್ತೆ ಸಪ್ರೇಟಾಗಿ. ಬಟ್ ಆದರೆ ನಾವೀಗ ಬಂದಿರೋದು ಹಿಂದೂ ಮಹಾಗಣಪತಿ ವಿಸರ್ಜನೆಗೆ, ಅದನ್ನ ಯಾರು ಮರಿಬೇಡಿ. ಬನ್ನಿ ಆ ಕಡೆ ಹೋಗೋಣ. ಮುಂದೆ ಗಾಡಿ ತಗೊಂಡು ಹೋಗೋಕ್ಕಾಗಲ್ಲ, ಸೊ ಇಲ್ಲೇ ಪಾರ್ಕ್ ಮಾಡ್ಬಿಡೋಣ. ಆ್ಯಕ್ಚುಲಿ ಇದೆಲ್ಲ ಸ್ಟಾರ್ಟ್ ಆಗಿದ್ದು ತುಂಬ ಸಣ್ಣದ್ರಿಂದ. ಇವಾಗ ನೋಡಿ ಹೆಂಗೆ ಎಷ್ಟು ಜನ, ಇಡೀ ಕರ್ನಾಟಕದಿಂದ ಜನ ಬರ್ತಾರೆ. ಆ್ಯಕ್ಚುಲಿ ಇಡೀ ಇಂಡಿಯಾದಿಂದನೇ ಜನ ಬರ್ತಾರೆ. ಶ್ರೀ ರಾಜವೀರ ಮದಕರಿ ನಾಯಕ ಮಹಾದ್ವಾರ ಇಡೀ ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಜನ ಸೇರೋ ಗಣಪತಿ ಇದು. ಅದೆಷ್ಟು ಜನ ಸೇರ್ತಾರೆ ಏನು ಅಂತ ನಾಳೆ ನಿಮಗೆಲ್ಲ ಡೀಟೇಲಾಗಿ ಗೊತ್ತಾಗುತ್ತೆ. ಇವಾಗ ಗಣಪತಿ ದರ್ಶನ ಮಾಡ್ಕೊಳ್ಳೋಣ ಹೋಗಿ. ಮಕ್ಕಳನ್ನ ಕರ್ಕೊಂಬಂದ್ಬಿಟ್ರೆ ಇಲ್ಲಿ ಮುಗಿದೋಯ್ತು ಕತೆ. ಇಲ್ಲೇ ಶೂ ಬಿಚ್ಚಿಟ್ಟು ಹೋಗೋದು ಒಳ್ಳೇದು, ಇಲ್ಲ ಅಂದರೆ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಹೋಗಿ ಬರೋ ಅಷ್ಟೊತ್ತೊಳಗೆ ಶೂ ಇರಲ್ಲ, ಚಪ್ಪಲಿನೂ ಇರಲ್ಲ, ಏನೂ ಇರಲ್ಲ.
ವರ್ಷ ವರ್ಷ ಏನಾದರೂ ಡಿಫ್ರೆಂಟ್ ಆಗಿರುತ್ತೆ ಇಲ್ಲಿ. ಈ ಸತಿ ಹೊರಗಡೆಯಿಂದ ಅರಮನೆ ಕಂಡಂಗೆ ಕಾಣ್ತಿದೆ ನನಗೆ. ಒಳಗೋಗಿ ನೋಡೋಣ ಹೆಂಗಿದೆ ಅಂತ. ಸೊ ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಧರ್ಮಶ್ರೀ ಮಂಟಪ ಥರ. ಓಕೆ ಓಕೆ, ಬಟ್ ಅಲ್ಲಿಗೆ ಹೋಗ್ಬೇಕಂದ್ರೆ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು. ಕ್ಯೂ ಒಂದು 200 ಮೀಟ್ರ್ ದೂರ ಇದೆ. ಅಲ್ಲೋಗಿ ಸುತ್ತಾರ್ಕೊಂಡ್ ಬರ್ಬೇಕು ಇವಾಗ ನಾವು. ನಾನು ಹಿಂಗೆ ಹೋಗ್ಬಿಡ್ಬೋದು ಅನ್ಕಂಡೆ. ಬನ್ನಿ ಹೋಗೋಣ, ಕ್ಯೂ ಅಲ್ಲೇ ಬರೋಣ. ನೀವು ಬನ್ನಿ ನನ್ನ ಜೊತೆ ಕ್ಯೂ ಅಲ್ಲಿ. ಆ್ಯಕ್ಚುಲಿ ಇದು ಕ್ಯೂ ಅಲ್ಲಿರೋದೆಲ್ಲ ಹಾಕೋದು ಬೇಡ ಅನ್ಕಂಡೆ, ಬಟ್ ವ್ಯೂ ಚೆನ್ನಾಗಿದೆ. ಎಷ್ಟೊಂದು ಜನ ನೋಡೋಕೆ ಇಷ್ಟಪಡ್ತಿರ್ತಾರೆ. ಯಾರಿಗಾದರೂ ತುಂಬ ಲೆಂತಿ ಅನಿಸಿದ್ರೆ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡಿ ನಮ್ಮ ವಿಡಿಯೋಗೆ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಹಾಕೋಕೆ ನನಗೆ ಹೆಲ್ಪ್ ಆಗುತ್ತೆ. ನೀವು ವಿಡಿಯೋ ಫಸ್ಟಿಂದ ಎಂಡ್ವರೆಗೂ ನೋಡಿ. ನಿಮಗೇನಾದ್ರು ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಹಿಂದ್ಗಡೆ ಒಂದು ಅಜ್ಜಿ ಇದ್ದಾರಲ್ಲ, ತುಂಬ ಅಂದರೆ ತುಂಬ ಮಾತಾಡ್ತಿದ್ರು, ತುಂಬ ತಮಾಷೆಯಾಗಿ ಮಾತಾಡ್ತಿದ್ರು. ಬಟ್ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸುಮ್ಮನಾಗ್ಬಿಡ್ತಿದ್ರು. ಪಾಪ ನಾಚಿಕೆ ಅನ್ಸುತ್ತೆ ಕ್ಯಾಮ್ರಾ ಕಂಡ್ರೆ. ಸಲಿ ಮಾತಾಡ್ಸ್ಬಿಡೋಣ ಅಜ್ಜಿನ. ಏನಜ್ಜಿ ನಿನ್ ಪ್ರಾಬ್ಲಮ್ ಹೇಳಜ್ಜಿ? ಏನ್ ಎಲ್ಲಾರು ದಬ್ಬಾಡ್ತಿದಾರಂತ್ರಪ್ಪ ನೋಡಿ. ಅಜ್ಜಿ ಹೇಳಜ್ಜಿ. ಏ ಇರ್ಲಿ ಹೇಳಜ್ಜಿ. ಏ ಹೇಳಜ್ಜಿ, ಏನಲ್ಲ ಟಿವಿ ಬರ್ತೀಯ ಹೇಳ. ಇರ್ಲಿ ಹೇಳಜ್ಜಿ, ನಾಚ್ಕಂತೀಯಲ್ಲ. ಪಾಪ ಅಜ್ಜಿ ಮುಂದೆ ಹೋಗ್ಬಿಟ್ರು, ಬಹಳ ನಾಚಿಕೆ ಅಜ್ಜಿಗೆ. ಬಟ್ ಆಫ್ ಟ್ರ್ಯಾಕ್ ಜಗ್ಗಿ ಮಾತಾಡ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಜನ ಇದ್ದಾರೆ, ತುಂಬಾ ದಬ್ಬಾಡ್ತಿದ್ದಾರೆ. ಆಕ್ಚುಲಿ ಅಜ್ಜಿನೂ ಅದನ್ನೇ ಹೇಳ್ತಿದ್ದು.
ಸೊ ಫೈನಲಿ ಬಂದ್ವಪ್ಪ, ಹೆಂಗೋ ದಬ್ಬಾಡ್ಕೊಂಡು ತಳ್ಳಾಡ್ಕೊಂಡು. ನೋಡಿ, ಅರಮನೆ ಥರ ಮಾಡಿದ್ದಾರೆ ಇಲ್ಲೆಲ್ಲ.
ಮತ್ತೆ ಈ ಸಲ ಥೀಮ್ ಬಂದ್ಬಿಟ್ಟು ವಿಷ್ಣು ಎಲ್ಲ ಅವತಾರಗಳನ್ನ ಇಲ್ಲಿ ತೋರಿಸಿದ್ದಾರೆ. ಲೈಕ್ ಫಸ್ಟ್ ಮತ್ಸ್ಯ, ಕುಮ್ರ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬಲರಾಮ, ಲಾಸ್ಟ್ ಕಲ್ಕಿ. ಇದನ್ನ ಎಲ್ಲದನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ನಾನು ಇಲ್ಲಿ ತೋರಿಸಿರೋ ಎಲ್ಲ ಅವತಾರಗಳನ್ನು ಲೈಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಂತ, ಸೊ ನಿಮಗೂ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ. ಇಲ್ಲಿ ಮೊದ್ಲಿಗೆ ಕಾಣ್ತಾ ಇದೆಯಲ್ಲ, ಇದು ಮತ್ಸ್ಯ ಅವತಾರ, ಅಂದ್ರೆ ಮೀನಿನ ಅವತಾರ. ಒಂದು ಮಹಾಪ್ರವಾಹದಿಂದ ಮನುಷ್ಯರನ್ನ ಮತ್ತೆ ಪವಿತ್ರ ಗ್ರಂಥಗಳನ್ನ ಉಳ್ಸಕ್ಕೆ ಮಹಾವಿಷ್ಣು ಈ ಅವತಾರ ಎತ್ತಿ ಬರ್ತಾರೆ. ಅಲ್ಲಿಂದನೇ ಸತ್ಯಯುಗ ಸ್ಟಾರ್ಟ್ ಆಗೋದು. The beginning of ಸತ್ಯಯುಗ ಅಂತ ಕರೀತಾರೆ ಅದನ್ನ. ಒಂದೇ ಅವತಾರ ಅಲ್ಲ, ಕುರ್ಮ ಅವತಾರ ಮತ್ತೆ ವರಾಹ ಅವತಾರ ಮತ್ತೆ ನರಸಿಂಹ ಅವತಾರ, ಇದೆಲ್ಲಾನು ಸತ್ಯಯುಗದಲ್ಲೇ ಸ್ಟಾರ್ಟ್ ಆಗಿದ್ದು. ಈಗ ಬರೋದು ಎರಡನೇ ಅವತಾರ, ಇದು ಕುರ್ಮ ಅವತಾರ. ಇದ್ರೊಳಗೆ ಮಹಾವಿಷ್ಣು ಅರ್ಧ ಮನುಷ್ಯ ರೂಪ, ಅರ್ಧ ಆಮೆ ರೂಪದೊಳಗೆ ಅವತಾರ ಎತ್ತುತ್ತಾರೆ. ಮತ್ತೆ ಮಂದಾರ ಪರ್ವತನ ಎತ್ತಿ ಹಿಡಿತಾರೆ. ಇದು ಡೀಟೇಲ್ ಆಗಿ ನೀವು ಕತೆ ಒಳಗೆ ನೋಡ್ಬೋದು. ಹಿಂದೂ ಮಹಾಗಣಪತಿನ ಮಾತ್ರ ತುಂಬಾ ಚೆನ್ನಾಗಿ ತಯಾರಿಸಿದ್ದಾರೆ. ಗರುಡ ಮೇಲೆ ಹಾರ್ತಿರೋ ರೀತಿ ತುಂಬಾನೇ ಚೆನ್ನಾಗಿ ತಯಾರಿಸಿದ್ದಾರೆ. ನಮ್ಮ ವಿಡಿಯೋ ನೋಡ್ತಿದ್ದವ್ರು ಯಾರು ಲೈವ್ ಆಗಿ ಬಂದು ನೋಡ್ಕೊಂಡು ಹೋಗಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ. ಈಗ ಬ್ಯಾಕ್ ಟು ವಿಷ್ಣು ಅವತಾರ. ಇದು ಮೂರನೇ ಅವತಾರ, ವರಾಹ ಅವತಾರ ಅಂತ. ಈ ಅವತಾರನ ಮಹಾವಿಷ್ಣು ಹಿರಣ್ಯಾಕ್ಷ ಅನ್ನೋ ಒಬ್ಬ ರಾಕ್ಷಸನಿಂದ ಭೂಮಿನ ಬಚಾವ್ ಮಾಡಕ್ಕೆ ಎತ್ತುತ್ತಾರೆ. ಹಿರಣ್ಯಾಕ್ಷ ಅನ್ನೋ ರಾಕ್ಷಸ ಭೂಮಿನ ಸಮುದ್ರದ ತಳಕ್ಕೆ ಎಳೆದಾಗ ಅವನ ಜೊತೆ 1000 ವರ್ಷಗಳ ಕಾಲ ಹೋರಾಡಿ ಅವನನ್ನ ಸಂಹಾರ ಮಾಡಿ ಭೂಮಿನ ತನ್ನ ದಂತಗಳಿಂದ ಮೇಲೆತ್ತುತ್ತಾರೆ. ಸೊ ಇದು ಮೂರನೇ ಅವತಾರದ ಸ್ಟೋರಿ. ಈಗ ಮುಂದೆ ಕಾಣ್ತಿರೋದು ನಾಲ್ಕನೇ ಅವತಾರ, ನರಸಿಂಹ ಅವತಾರ. ಇದು ಎಲ್ಲ ಕನ್ನಡಿಗರಿಗೂ ಗೊತ್ತಿರುತ್ತೆ, ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಣ್ಯಕಶಿಪು ಪಾತ್ರನ ಯಾರು ಮರೆಯಕ್ ಸಾಧ್ಯನೇ ಇಲ್ಲ. ಹಿರಣ್ಯಕಶಿಪು ಬೇರೆ ಯಾರೂ ಅಲ್ಲ, ಹಿರಣ್ಯಾಕ್ಷನ ತಮ್ಮನೇ. ಹಿರಣ್ಯಕಶಪ ಒಬ್ಬ ರಾಕ್ಷಸ ರಾಜ.
ತುಂಬಾನೇ ಶಕ್ತಿ ಸಂಪಾದನೆ ಮಾಡಿರ್ತಾನೆ ವಿಷ್ಣು ಮೇಲೆ ಸೇಡ್ ತೀರಿಸ್ಕೋಬೇಕಂತ. ಬಟ್ ಆದರೂ ಕೊನೆಯಲ್ಲಿ ನರಸಿಂಹ ಅವತಾರ ಎತ್ತಿ ಮಹಾವಿಷ್ಣು ಹಿರಣ್ಯಕಶ್ಯಪನ ಎದೆ ಬಗ್ದು ಅವನನ್ನು ಕೂಡ ಸಂಹಾರ ಮಾಡ್ತಾರೆ. ಈಗ ನಿಮಗೆ ಅಲ್ಲಿ ಕಾಣ್ತಿರೋದು ವಾಮನ ಅವತಾರ. ವಾಮನ ಅವತಾರ ಎತ್ತಿದ್ದು ವಿಷ್ಣು ರಾಜ ಬಲಿನ ಸಂಹಾರ ಮಾಡೋಕ್ಕೆ. ರಾಜ ಬಲಿ ಬೇರೆ ಯಾರೂ ಅಲ್ಲ, ಪ್ರಹ್ಲಾದನ ಮೊಮ್ಮಗ. ಅವನಿಗೆ ಸಂಪತ್ತು ಎಲ್ಲ ಇತ್ತು, ಮಹಾವಿಷ್ಣು ಭಕ್ತ ಕೂಡ ಆಗಿದ್ದ. ಆದರೆ ಅತಿ ಆಸೆಯಿಂದ ಮೂರು ಲೋಕನೂ ಆಳ್ಬೇಕು ಅನ್ಕೊಂತಾನೆ, ಇಂದ್ರನ ಜಾಗದಲ್ಲಿ ತಾನಿರ್ಬೇಕು ಅನ್ಕೊಂತಾನೆ. ಅದಕ್ಕೆ ಮಹಾವಿಷ್ಣು ಬಾಲವಾಮನ ಅವತಾರದಲ್ಲಿ ಒಂದು ಯಜ್ಞ ನಡೆಯೋ ಟೈಮಲ್ಲಿ ಬ್ರಾಹ್ಮಣ ವೇಷದಲ್ಲಿ ಬಂದು ನನಗೆ ನನ್ನ 3 ಹೆಜ್ಜೆಗಳ ಇಡೋಷ್ಟು ಜಾಗ ಕೊಡು ಅಂದಾಗ ಒಪ್ಕೊಳ್ತಾನೆ ಬಲಿ. ಆಗ ವಾಮನ ಅವತಾರದಲ್ಲಿದ್ದಂಥ ಮಹಾವಿಷ್ಣು ಒಂದನ್ನ ಸ್ವರ್ಗದ ಮೇಲೆ ಇನ್ನೊಂದನ್ನ ಭೂಮಿ ಮೇಲೆ ಇಡ್ತಾನೆ. ಇನ್ನೊಂದು ಹೆಜ್ಜೆ ಇಡಕ್ಕೆ ಜಾಗ ಇರೋದಿಲ್ಲ. ಆಗ ಬಲಿ ಇನ್ನೊಂದು ಹೆಜ್ಜೆನ ತನ್ನ ತಲೆ ಮೇಲೆ ಇಡು ಅಂತ ಹೇಳ್ತಾನೆ ಮಹಾವಿಷ್ಣುಗೆ. ಆ ಟೈಮಲ್ಲಿ ಮಹಾವಿಷ್ಣು ಇನ್ನೊಂದು ಕಾಲನ್ನ ಅವನ ತಲೆ ಮೇಲಿಟ್ಟು ಅವನ್ನ ಪಾತಾಳಕ್ಕೆ ತಳ್ತಾರೆ. ಆದರೆ ಅವನಲ್ಲಿದ್ದಂಥ ನಿಷ್ಠೆನ ಮೆಚ್ಚಿ ಮಹಾಬಲಿಗೆ ಪಾತಾಳದ ರಾಜನನ್ನಾಗಿ ಮಾಡ್ತಾರೆ. ಮತ್ತೆ ವರ್ಷಕ್ಕೊಂದ್ಸತಿ ಭೂಮಿಗೆ ಬರೋಂಥ ವರನೂ ಕೊಡ್ತಾರೆ. ನಾವೆಲ್ಲ ಬಲಿಪಾಡ್ಯಮಿ ಆಚರಿಸ್ತೀವಲ್ಲ ಇದೇ ಕಾರಣಕ್ಕೆ. ಸೊ ಹಿಂದೂ ಮಹಾಗಣಪತಿನ ಯಾರು ಬಂದು ನೋಡಿಲ್ಲ ಅಂದರೆ ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ. ಅಥವಾ ಯಾರಾದರೂ ಬಂದು ನೋಡ್ಬೇಕಂತ ಆಸೆ ಇದ್ದು, ಎಕ್ಸ್ಪೆಷಲಿ ಏಜ್ ಆಗಿರೋರಿಗೆ ಬಂದು ನೋಡಬೇಕು ಅಂತ ತುಂಬ ಆಸೆ ಇರುತ್ತೆ, ಬಟ್ ನೂಕ್ ನುಗ್ಲಲ್ಲಿ ಬರೋಕ್ಕಾಗಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರು ಕೂಡ ನೋಡಿ ಖುಷಿ ಪಡಲಿ ಹೆಂಗಿದೆ ಏನು ಅಂತ. ಇದು ವಿಸರ್ಜನೆ ಹಿಂದಿನ ದಿನದ ವಿಡಿಯೋ. ವಿಸರ್ಜನೆ ದಿನದ ಕೂಡ ವಿಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಅದನ್ನು ನೋಡಿ. ಅಲ್ಲಿ ನಿಮಗೆ ಕಾಣಿದ್ದು ಮಹಾವಿಷ್ಣುವಿನ 6ನೇ ಅವತಾರ ಪರಶುರಾಮ ಅವತಾರ. ಇದು 7ನೇ ಅವತಾರ ಶ್ರೀರಾಮಚಂದ್ರ ಅವತಾರ. ಆ್ಯಕ್ಚುಲಿ ನನಗೆ ಪರಶುರಾಮ ಅವತಾರನ ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬಾ ಕ್ರೌಡ್ ಇತ್ತು ಇಲ್ಲಿ, ದಯವಿಟ್ಟು ಬೇಜಾರಾಗಬೇಡಿ. ಈಗ ನೀವು ನೋಡ್ತಿರೋದು ಶ್ರೀಕೃಷ್ಣ ಅವತಾರ. ಶ್ರೀಕೃಷ್ಣ ಅವತಾರದ ಬಗ್ಗೆ ನಾನೇನು ಯಾರಿಗೂ ಏನು ಹೇಳೋದು ಬೇಕಾಗಿಲ್ಲ, ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಏನು ನಡೀತು, ಏನಾಯಿತು, ಹೆಂಗೆ ಮಹಾಭಾರತ ಆಯಿತು, ಶ್ರೀಕೃಷ್ಣ ಯಾಕೆ ಹುಟ್ಟದ, ಎಲ್ಲ ಗೊತ್ತಿರೋ ವಿಚಾರನೇ. ಈಗ ಇಲ್ಲಿ ನೋಡ್ತಿರೋದು ಬಲರಾಮ ಅವತಾರ. ಇಷ್ಟೋ ತನಕ ನಾವು ನೋಡಿದ್ದು ಆಲ್ರೆಡಿ ಮಹಾವಿಷ್ಣು ಎತ್ತಿರೋ ಅವತಾರಗಳು. ಈಗ ನಾವು ನೋಡೋದು ಕೊನೆ ಅವತಾರ, ಕಲ್ಕಿ ಅವತಾರ. ಈ ಅವತಾರನ ಮಹಾವಿಷ್ಣು ಇನ್ನೂ ಎತ್ತಿಲ್ಲ. ಕಲಿಯುಗದ ಅಂತ್ಯದಲ್ಲಿ ಈ ಒಂದು ಅವತಾರನ ಮಹಾವಿಷ್ಣು ಎತ್ತುತ್ತಾರೆ ಅಂತ ಹೇಳ್ತಾರೆ. ಮತ್ತೆ ಧರ್ಮ ಸ್ಥಾಪಿಸೋಕೆ, ಮತ್ತೆ ಸತ್ಯಯುಗ ಸ್ಟಾರ್ಟ್ ಮಾಡೋಕ್ಕೆ ಈ ಅವತಾರನ ಕಲಿಯುಗದ ಎಂಡಲ್ಲಿ ಮಹಾವಿಷ್ಣು ಮತ್ತೆ ಎತ್ತುತ್ತಾರೆ.
ಈ ಸಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹಿಂದೂ ಮಹಾಗಣಪತಿ ಮಂಟಪನ. ನನಗಂತೂ ತುಂಬ ಖುಷಿ ಆಯಿತು. ನಾನು ಹುಟ್ಟಿದ ಊರಿದು. ಇಡೀ ಏಷ್ಯಾದಲ್ಲೇ ಅತಿ ಹೆಚ್ಚು ಜನ ಸೇರೋ ಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೆ ಬರುತ್ತೆ ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ತುಂಬಾ ಹೆಮ್ಮೆ ಇದೆ ನಮಗೆ ಇದ್ರ ಬಗ್ಗೆ ಎಲ್ಲ. ಸೊ ಜರ್ನಿ ತುಂಬ ಚೆನ್ನಾಗಿತ್ತು ಅನ್ಕೊತೀನಿ ಹಿಂದೂ ಮಹಾಗಣಪತಿದು. ಅಷ್ಟೇ, ಕೊನೆಯದಾಗಿ ಇನ್ನೇನು ಹೇಳಲ್ಲ. ಖುಷಿಯಾಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಲೈಕು ಒಂದು ಸಬ್ಸ್ಕ್ರೈಬು, ನಿಮಗಿಷ್ಟ ಆದವ್ರಿಗೆ ಶೇರ್ ಮಾಡೋ ಮುಖಾಂತರ ನಿಮ್ಮ ಸಪೋರ್ಟ್ನ ತೋರಿಸಿ. ಜೈ ಶ್ರೀರಾಮ್ ಅಂತ ಹೇಳಿ ಈ ಒಂದು ವಿಡಿಯೋನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ದಯವಿಟ್ಟು ಲೈಕ್ ಮಾಡಿ ಇಷ್ಟ ಆಗಿದ್ರೆ ವಿಡಿಯೋ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮಗೇನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ. ಮತ್ತು ಪಾರ್ಟ್ 2 ನೋಡೋದು ಮರಿಬೇಡಿ. ಪಾರ್ಟ್ 2 ಒಳಗೆ ತುಂಬಾ ಫನ್ ಎಲಿಮೆಂಟ್ಸ್ ಇದೆ, ತುಂಬಾ ಮಜಾ ಮಾಡಿದ್ದೀವಿ ಆ ವಿಡಿಯೋದಲ್ಲಿ. ಅಷ್ಟೇ, ಮತ್ತೇನು ಹೇಳೋದಿಲ್ಲ. ಮತ್ತೆ ಪಾರ್ಟ್ 2 ಒಳಗೆ ಸಿಗೋಣ. ಬಾಯ್.
ಚಾಲೆ ಚಾಲೆ.